Hi guys, welcome back to my YouTube channel. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣಿಸ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಒಂದು ಪುಟ್ಟ ಸ್ಟೋರಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಸ್ಟೋರಿ ಏನಂತ ನೋಡೋಣ ಬನ್ನಿ. ಅದೇ ಸಮಯದಲ್ಲಿ ಆನೆ ಮತ್ತು ನಾಯಿ ಗರ್ಭ ಧರಿಸ್ತವೆ. 3 ತಿಂಗಳಾದ್ಮೇಲೆ ಆರು ಮರಿಗಳಿಗೆ ಜನ್ಮ ನೀಡ್ತೈತೆ.
ನಾಯಿ
ಮತ್ತೆ 6 ತಿಂಗಳಾಗಿದ್ದಾದ್ಮೇಲೆ ನಾಯಿ ಮತ್ತೆ ಗರ್ಭ ಧರಿಸಿ 9 ತಿಂಗಳಾದ್ಮೇಲೆ ಮತ್ತೆ ಒಂದು ಡಜನ್ ಮಕ್ಕಳಿಗೆ ಜನ್ಮ ನೀಡ್ತೈತೆ. ಈ ಪ್ರಕ್ರಿಯೆ ಮತ್ತೆ ಮುಂದುವರೆದು 18 ತಿಂಗಳಾದ್ಮೇಲೆ ನಾಯಿ ಬಂದ್ಬಿಟ್ಟು ಆನೆ ಹತ್ರ ಪ್ರಶ್ನೆ ಮಾಡ್ತೈತೆ, ಹೇಳು, ನೀನು ನಿಜವಾಗ್ಲೂ ಗರ್ಭ ಧರಿಸಿದ್ಯಾ ಅಂತ ಹೇಳಿ ಕೇಳ್ತೈತೆ. ಏಕೆಂದರೆ ನಾನು ನೀನು ಒಟ್ಟಿಗೆ ಗರ್ಭ ಧರಿಸ್ತೇವು, ನಾನು ಒಂದು ಡಜನ್ ಡಜನ್ ಮಕ್ಕಳಿಗೆ ಮೂರು ಸಲ ಜನ್ಮ ನೀಡಿದ್ದೀನಿ, ನೀನಿನ್ನು ಗರ್ಭಿಣಿಯಾಗೆ ಉಳಿದಿದ್ದೀಯಾ, ಇಲ್ಲಿ ಏನು ನಡೀತಾ ಇದೆ ಅಂತೇಳ್ಬಿಟ್ಟು ನಾಯಿ ಆನೆ ಹತ್ರ ಪ್ರಶ್ನೆ ಮಾಡ್ತೈತೆ. ಅದಕ್ಕೆ ಆನೆ ಉತ್ತರ ಕೊಡ್ತೈತೆ, ನೀನು ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಏನಂದರೆ ನಾನು ಜನ್ಮ ನೀಡ್ತಾ ಇರೋದು ನಾಯಿ ಮರಿಗಳಿಗಲ್ಲ, ನನ್ನ ಗರ್ಭದಲ್ಲಿರೋದು ಆನೆ ಮರಿ. ನಾನು 2 ವರ್ಷಗಳಿಗೆ ಒಂದೇ ಮಗುಗೆ ಜನ್ಮ ಕೊಡೋದು, ಜನ್ಮ ನೀಡೋದು ಅಂತ ಹೇಳ್ಬಿಟ್ಟು ಆನೆ ಉತ್ತರ ಕೊಡ್ತೈತೆ. ನನ್ನ ಮರಿ ನೆಲಕ್ಕೆ ಅಪ್ಪಳಿಸಿದಾಗ ಭೂಮಿ ಕೂಡ ಅದನ್ನ ಅನುಭವಿಸ್ತೈತೆ. ಯಾವಾಗ ನನ್ನ ಮರಿ ರಸ್ತೆ ದಾಟ್ತೈತಲ್ವಾ, ಆವಾಗ ಅದನ್ನ ಮನುಷ್ಯರು ಕೂಡ ನಿಂತ್ಕೊಂಡು ಆಶ್ಚರ್ಯದಿಂದ ನೋಡ್ತಾರೆ. ನನ್ನ ಗರ್ಭಾವಸ್ಥೆ ಕೂಡ ಮನುಷ್ಯರ ಗಮನ ಸೆಳೆಯುತ್ತದೆ. ಹಾಗಾಗಿ ನನ್ನ ಗರ್ಭದಲ್ಲಿರುವುದು ಒಂದು ಶಕ್ತಿಶಾಲಿ ಮತ್ತು ಅದ್ಭುತ ಅಂಶವಾಗಿದೆ ಅಂತ ಹೇಳಿ ಆನೆ ಅದಕ್ಕೆ ಉತ್ತರ ಕೊಡ್ತೈತೆ. ಈ ಕಥೆಯ ನೀತಿ ಏನಪ್ಪಾ ಅಂತಂದ್ರೆ, ಇತರರು ಈಗಾಗಲೇ ತಮ್ಮ ಪ್ರಾರ್ಥನೆಗಳಿಗೆ ಪ್ರತಿಫಲ ಪಡೆಯುತ್ತಿರುವುದನ್ನು ನೋಡಿ ನೀವು ನಿಮ್ಮ ಮೇಲೆ ಇಟ್ಟಿರೋ ನಂಬಿಕೆಯನ್ನು ಕಳೆದುಕೊಳ್ಬೇಡಿ. ನಿಮ್ಮ ಪ್ರಾರ್ಥನೆಗೆ ಪ್ರತಿಫಲ ಸಿಗದಿದ್ದಾಗ ನೀವು ನಿರಾಶರಾಗಬೇಡಿ. ಸರಿಯಾದ ಸಮಯ ಬಂದಾಗ ನಮ್ಮ ಪ್ರಾರ್ಥನೆಗೂ ಉತ್ತರ ಸಿಕ್ಕೇ ಸಿಗುತ್ತದೆ ಎಂಬ ನಂಬಿಕೆ ಇರಬೇಕು ನಮ್ಮಲ್ಲಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Bye.